ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಾವೆಲ್ಲರೂ ಸೇರ್ಕೊಂಡು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅನ್ನುವಂಥ ಸಂದೇಶ, ಸ್ಪಷ್ಟ ಸಂದೇಶವನ್ನ ನಾವು ಗೋಕಾಕ್ ತಾಲೂಕಾ ಅಖಂಡ ಪಂಚಮಸಾಲಿ ಸಮಾಜದ ವತಿಯಿಂದ ಮತ್ತು ಪಂಚಮಸಾಲಿ ವಕೀಲರ ಸಂಘದಿಂದ ನಾವು ಇವತ್ತ ಈ ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ.
ಏನು ನಮ್ಮ ಶ್ರೀಗಳ ಒಂದು ನೇತೃತ್ವದೊಳಗೆ ಸರ್ಕಾರಕ್ಕೆ ಒತ್ತಡ ಹೇರುವ ಸಲುವಾಗಿ, ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ನಾವು ಏನು ಮುತ್ತಿಗೆ ಕರೆ ಕೊಟ್ಟಿದ್ದೀವಿ, ಆ ಮುತ್ತಿಗೆಯನ್ನು ಹತ್ತಿಕ್ಕಬೇಕು, ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥ ಈ ಸರ್ಕಾರ ತಂತ್ರಗಾರಿಕೆ ಮೊದಲಿಂದನೂ ಮಾಡ್ಕೋತ ಬಂದೈತಿ, ಈಗಾರು ಮಾಡಾಕತ್ತೈತಿ. ಆದ್ರೂ ಸಹಿತ ರಾಜ್ಯದ ಮೂಲೆ ಮೂಲೆಗಳಿಂದ ಜನರ ಇವರು ಟ್ರ್ಯಾಕ್ಟರ್ನ ನಿಷೇಧ ಮಾಡಿರ್ಬೋದು, ಕ್ರೂಸರ್ಗಳನ್ನ ನಿಷೇಧ ಮಾಡಿರ್ಬೋದು, ರಾಜ್ಯದ ಮೂಲೆ ಮೂಲೆಗಳಿಂದ ಬಸ್ಸು, ರೈಲು, ಇತರೆ ವಾಹನಗಳ ಮುಖಾಂತರ ನಾವು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಒಂದು ಗಂಟೆಯನ್ನು ಹೊಡಿತೇವೆ. ಸರ್ಕಾರ ಅದಕ್ಕೂ ಮುಂಚೆ ಎಚ್ಚೆತ್ತುಕೊಂಡು ಈ ಏನು ನಿರ್ಬಂಧಕಾಜ್ಞೆ ಹೊರಡಿಸಿದಿರಿ, ಇದನ್ನು ಹಿಂದೆ ತಗೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲ ಸಮಾಜದ ವತಿಯಿಂದ ನಾ ಕೇಳ್ಕೊತೇನೆ.
ಈಗ ಒಂದು ನಿರಂತರವಾಗಿ ಒಂದು ಶ್ರೀಗಳ ನೇತೃತ್ವದಾಗ ಒಂದು ತಿಂಗಳಿಂದ ವಕೀಲರ ನೇತೃತ್ವದಾಗ ಹೋರಾಟ ನಡೆದಿತ್ತು. ನಮಗ CM ಅವರು ಅಪಾಯಿಂಟ್ಮೆಂಟ್ ಕೊಟ್ರು.
ಅಲ್ರಿ, ಅದ್ ನಂಗೆ ಗೊತ್ತೈತ್ರಿ. ಈಗ ಏನೈತ್ರಿ, ಅದಕ್ಕೆ ನೀವು ಏನಾದ್ರಿ ಮುತ್ತಿ.
ಈ ಶಾಂತಿಯುತವಾಗಿ ನಮಗೆ ಹೋರಾಟಕ್ಕೆ ಬಿಟ್ರಂದ್ರೆ ನಾವು ಉಪವಾಸ ಸತ್ಯಾಗ್ರಹ ಕುಣ್ತೀವಿ. ಇವ್ರು ಏನ್ ಮಾಡಿದ್ರು, ನಮ್ಮ ಪೆಂಡಾಲ್ ಕೇಳ್ತೀವಿ, ನಿಮಗೆ ಮೈಕ್ ಕೊಡಂಗಿಲ್ಲ, ನಿಮ್ಗೆ ಸ್ಟೇಜ್ ಕೊಡಂಗಿಲ್ಲ ಅನ್ಕೂಲೆ ನಾವೇನ್ ಮಾಡಿದ್ವು, ನಾವು ವಿಧಾನಸೌಧ ಇದು ಸುವರ್ಣಸೌಧ ಮುತ್ತಿಗೆ ಹಾಕಕ್ಕನ ನಾವು ಇದು ಮಾಡಿದ್ವು. ಈಗ ನಮ್ದು ಏನೈತಿ, ಈಗ ಶಾಂತಿಯುತ ಹೋರಾಟನ ಐತಿ ನಮ್ದು ಈಗ ಸದ್ಯ. ಅಲ್ಲಿ ಒಂದು ಒಂದು ಒಂದು
ಅದೇ ನಂತರದ ಒಂದು ಕಾರ್ಯಾಚರಣೆ ಸರ್ಕಾರ ಅಲ್ಲಿ ಯಾವ ರೀತಿಯಾದಂತ ಅವ್ರು ಇದನ್ನು ತಗೋತಾರ, ಅದ್ರ ಮೇಲೆ ನಮ್ಮ ಹೋರಾಟ ಯಾವ ರೀತಿಯಾದಂತ ತೀವ್ರತರ ಸ್ವರೂಪ ಪಡ್ಕೊಳ್ತೈತಿ ಅದು ನಮಗೂ ಗೊತ್ತಿಲ್ಲ.
ಸ್ಪಂದನೆ ಕೊಡ್ತಾರಲ್ಲ, ಅದ್ರ ಮೇಲೆ ಹೋರಾಟ ಮುಂದುವರಿ.
ಆ ರೀತಿಯಾದಂತ ಉಗ್ರ ಹೋರಾಟ ಮಾಡಕ್ ನಾವು ರೆಡಿ ಇದೇವಿ.
ಪತ್ರಿಕಾಗೋಷ್ಠಿ ಮುಖಾಂತರನೇ ಈಗಾಗಲೇ ನಮ್ಮ ಸಮಾಜ ವತಿಯಿಂದ ಶ್ರೀಗಳಾಗಿರ್ಬೋದು, ಸಾಕಷ್ಟು ಲೀಡರ್ಸ್ ಆಗಿರ್ಬೋದು, ಅವ್ರಿಗೆ ಎಚ್ಚರಿಕೆ ಕೊಟ್ಟಾರು. ಬಟ್ ಈಗಾಗಲೇ ಅವರು ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿದರು. ಸಾಕಷ್ಟು ಅವ್ರ ಸರ್ಕಾರದ ಹಿನ್ನೆಲೆಯಾಗಿ ಅವ್ರ ಪ್ರಯತ್ನ ಮಾಡಕತ್ತಾರು. ಬಟ್ ಸರ್ಕಾರದ ಒತ್ತಡಕ್ಕೆ ಮಣದ, ಅವರು ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಮಣದ ಈ ರೀತಿ ಹೇಳಿಕೆಗಳನ್ನು ಕೊಡೋದಾಗಲಿ ಅಥವಾ ನಮ್ಮ ಹೋರಾಟಕ್ಕೆ ಸ್ವಲ್ಪ ಅಡೆತಡೆ ಮಾಡೋದನ್ನ ತಿಳಿ ಮಾಡೋದನ್ನ ಮಾಡಾಕತ್ತಾರು. ಬಟ್ ಅದಕ್ಕೆ ಈ ವೇದಿಕೆ ಮುಖಾಂತರ ನಾವು ಅವರಿಗೆ ಯಾವುದೇ ರೀತಿ ಯಾವುದೇ ರಾಜಕಾರಣಿ ಇರ್ಬೋದು, ಅವ್ರು ಏನಾದರೂ ಪ್ರೆಷರ್ಕ್ ಮಾಡೋದು ಅಥವಾ ನಮ್ಮ ಸಮಾಜಕ್ಕೇನು ಅವ್ರ ರಾಜಕಾರಣ ಏನೈತಿಲ್ಲ, ಅವ್ರದ್ದು ಅಧಿಕಾರ ಆಗಿ ಅದು ಶಾಶ್ವತ ಅಲ್ಲ. ಈ ವೇದಿಕೆ ಮುಖಾಂತರ ನಾವು ಹೇಳೋದೇನಪ್ಪ ಅಂದ್ರೆ ನಮ್ಮ ಸಮಾಜ ಶಾಶ್ವತ. ಅದಕ್ಕೆ ಅವರಿಗೆ ಇನ್ನು ಮುಂದಾದ್ರೂ ಸಹಿತ ಅವ್ರು ಎಚ್ಚೆತ್ಕೊಂಡು ನಮ್ಮ ಸಮಾಜದ ಹೋರಾಟಕ್ಕೆ ಬೆಂಬಲ ಕೊಡ್ಲಿ ಅಂತೇಳಿ ಈ ವೇದಿಕೆ ಮುಖಾಂತರ. ಅಂದ್ರೆ ಯತ್ನಾಳ್ ಅವರಾಗಿರ್ಬೋದು, ಸನ್ಮಾನ್ಯ CC Patil sir ಆಗಿರ್ಬೋದು, ಅವರು ಈ ಹಿಂದೆ ಅವ್ರ ಸರ್ಕಾರ BJP ಸರ್ಕಾರ ಇದ್ದಾಗಲೂ ಸಹಿತ ಅವ್ರು ನಮ್ಮ ಹೋರಾಟಕ್ಕೆ ಸತತವಾಗಿ ಬೆಂಬಲ ಕೊಟ್ಕೋತನ ಬಂದಿದ್ದಾರೆ. ಅದೇ ಪ್ರಕಾರ ಅವರು ವಿಧಾನಸೌಧದೊಳಗೆ ಅವ್ರದೇ ಸರ್ಕಾರ ಇದ್ರೂ ಸಹಿತ ಗೌರವಾನ್ವಿತ ಯತ್ನಾಳ್ ಅವರು ಸರ್ಕಾರಕ್ಕೆ ಅವತ್ತ CM ಆಗಿರ್ತಕ್ಕಂಥ ಬೊಮ್ಮಾಯಿ ಅವರನ್ನು ಸಹಿತ ಮುಂಗೈ ಹಿಡಿದು ಕೇಳಿದರು. ಅದೇ ಪ್ರಕಾರ ಯಡಿಯೂರಪ್ಪ ಆಗಿರ್ಬೋದು, BJP high command ಆಗಿರ್ಬೋದು, ನಮ್ಮ ಸಮಾಜದ ಮೀಸಲಾತಿ ಒತ್ತಾಯವನ್ನ ಅವ್ರು ಮಾಡೇ ಮಾಡಿದರು. ಅವ್ರ ಬದಲು ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಈಗೇನು ಕೆಲವೊಂದು ವ್ಯಕ್ತಿಗಳು ಒತ್ತಡಕ್ಕೆ ಮಾಡಿದ ಏನು ಹೇಳಿಕೆ ಕೊಡೋದು, ಅವ್ರಿಗೆ ವಿನಂತಿ, ಈಗಾದ್ರೂ ಟೈಮ್ ಇರಿಲ್ಲ, ಅವ್ರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ಲಿ ಅಂತ ಕೇಳ್ಕೊತೀವಿ. ಈ ಪ್ರಶ್ನೆ ಬಂದಿರೋದು ಅಂತಂದ್ರೆ ಇಡೀ ನಮ್ಮ ಅಖಂಡ ಪಂಚಮಸಾಲಿ ಸಮಾಜಕ್ಕೆ ಪ್ರಶ್ನೆ ಬಂದಿರೋದು ವಿಜಯಾನಂದ ಕಾಶಪ್ಪನವ್ರ ಅವ್ರದನ್ನ. ಯಾಕಪ್ಪ ಅಂತಂದ್ರೆ ಅವ್ರು ಈ ಹಿಂದೆ ನಮ್ಮ ಸಮಾಜದ ಹೋರಾಟದೊಳಗೆ ಸಾಕಷ್ಟು ಅವರು ಸಹಿತ ಕೊಡುಗೆ ಅವ್ರ ಫಾದರ್ದಾಗಿರ್ಬೋದು, ಅವ್ರದ್ದು ಕೊಡುಗೆ ಸಾಕಷ್ಟು ಐತಿ. ಆದ್ರೆ ಇತ್ತಿತ್ತಲಾಗಿ ಅವ್ರಿಗೆ ಏನು ಆಮಿಷ ಒಡ್ಡಿದಾರೋ ಅಥವಾ ಏನಾರ ಸಚಿವ ಸ್ಥಾನವನ್ನು ಕೊಡ್ತು ಅಂತೇಳಿ ಏನಾರ ಆಮಿಷ ಕೊಡೋಳಗಾಗಿ ಅವ್ರು ಈ ರೀತಿ ಹೇಳಿಕೆ ಕೊಡತ್ತಿರ್ಬೇಕು. ಅವರಿಗೆ ಕೊಟ್ಟರು ಸಹಿತ ಈ ವೇದಿಕೆ ಮುಖಾಂತರ ಅವರಿಗೆ ವಿನಂತಿ ಮಾಡ್ಕೊಳ್ತೀವಿ, ಆ ರೀತಿ ನೀವು ಬಣ್ಣ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ನೀವು ನಮ್ಮ ಸಮಾಜಕ್ಕೆ ಸತತ ನೀವು ಅವಶ್ಯಕತೆ ಇದೀರಿ. ದಯಮಾಡಿ ಇನ್ನು ಮುಂದಾದ್ರೂ ಸಹಿತ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ ಅಂತೇಳಿ ನಾವು ಗೋಕಾಕ್ ಪಂಚಮಸಾಲಿ ಸಮಾಜ ವತಿಯಿಂದ ಕೇಳ್ಕೊಳ್ತೀವಿ. ಹೌದು ಸರ್, ಈ ವೇದಿಕೆ ಮುಖಾಂತರ ಅವರಿಗೆ ಶ್ರೀಗಳಿಗೂ ನಾವು ಸಾಕಷ್ಟು ಸಲ ಹೇಳಿದ್ವಿ, ನಾವು ಎಲ್ಲರೂ ಕೂಡ್ಕೊಂಡನ ಮಾಡೋಣ ಅಂತೇಳಿ. ಈಗಲೂ ಸಹಿತ ನಮ್ಮ ಗೋಕಾಕ್ ಸಮಾಜದ ವತಿಯಿಂದ, ಪಂಚಮಸಾಲಿ ಸಮಾಜದ ವತಿಯಿಂದ ಅವ್ರಿಗೆ ಆಹ್ವಾನವನ್ನ ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ. ಪ್ರಾರಂಭ ಆಗಿ ಬೆಳಗಾವಿ ಅಲ್ಲಿ ಎಲ್ಲರೂ ಒಂದು 10, 10:30 ಸುಮಾರು ಅಲ್ಲಿ ಕೂಡುವಂತ ವ್ಯವಸ್ಥೆ ಮಾಡಿದ್ವಿ.
ನಾವು ಬ್ಯಾನರ್ದ ವ್ಯವಸ್ಥೆ ಬಗ್ಗೆ ಎಲ್ಲೂ ಅದನ್ನ ನಿರ್ಣಯ ತಗೊಂಡಿಲ್ಲ. ಅದ್ರ ಬಗ್ಗೆ ಎಲ್ಲಿ ಯಾರು
ಒಂದು ನೋವನ್ನು ವ್ಯಕ್ತಪಡಿಸತ್ತಾರ ಸರ್ ಪಂಚಮಸಾಲಿಗಳಿಗೆ ಒಂದು ನೋವು.
ಇಲ್ಲ, ಸಮಾಜದಾಗ
ಹೌದು, ಅದಷ್ಟ ಕರೆ ಐತಿ ಸರ, ಅದಷ್ಟ ಕರೆ ಐತಿ. ಶ್ರೀಗಳು ಹೇಳಿದ್ ಏನಪ್ಪಾ ಅಂತಂದ್ರ, ಈ ಉತ್ತರ ಕರ್ನಾಟಕದಾಗ ಏನ ಈಗ ಸುವರ್ಣಸೌಧದಾಗ ಅಧಿವೇಶನ ನಡೆಯಾಕತ್ತೈತಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ನೀವು ಪ್ರಶ್ನೆ ಎತ್ರಿ, ಆ ಕಡೆಯಿಂದ ಈ ಕಡೆಯಿಂದ ಶಾಸಕರು ಬರ್ತಾರೋ ಅವರಿಗೆ ಸ್ವಾಗತ ಕೋರಿ ಅಥವಾ ಅವ್ರನ್ನ ಇಲ್ಲಿ ಮಂಚದ ಮೇಲೆ ಮಲಗಿಸೋದು, ಅವ್ರ ಪ್ರವಾಸಕ್ಕೆ ಮಾಡೋದು, ಇದಕ್ಕ ವಿರುದ್ಧ ಬಕೆಟ್ ಹಿಡಿದು ಕೆಲಸ ಮಾಡಬೇಡ್ರಿ.
ಬಕೆಟ್ ಹಿಡಿದು
ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸರ್ಕಾರದ ಅಥವಾ ಜನರ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನೊಳಗೆ ಸುವರ್ಣ ವಿಧಾನಸಭಾ ಯೂಸ್ ಆಗ್ಬೇಕು ಅನ್ನುವಂತ ಮಾತನ್ನ ಶ್ರೀಗಳು ಹೇಳಿದಾರೋ, ಅದಕ್ಕೆ ನಾವು ಸಹಿತ ಬೆಂಬಲ ವ್ಯಕ್ತಪಡಿಸ್ತೀವಿ. ಇಲ್ಲ, ರಾಜಕಾರಣಿಗಳ ಇಚ್ಛಾಶಕ್ತಿ ಅಂತಲ್ಲ, ಒಂದ್ ಏನಾಗಿದೆ ಅಂತಂದ್ರೆ ಇಲ್ಲಿ ಅದ ತಾವು ಹೇಳಿದಂಗೆ ರಾಜಕಾರಣಿ, ಪ್ರಭಾವಿ ರಾಜಕಾರಣಿಗಳ ಇಚ್ಛಾಶಕ್ತಿ ಏನಾಗೈತಿ, ನಮ್ಮ ಸಮಾಜ ಕರ್ನಾಟಕ ರಾಜ್ಯದೊಳಗೆ ನಮ್ಮ ಸಮಾಜ ಅತಿ ದೊಡ್ಡ ಸಮಾಜ ಇದ್ರೂ ಸಹಿತ ಏನಾಗೈತಪ್ಪ ಅಂತಂದ್ರೆ ನಮ್ಮ ಸಮಾಜವನ್ನ ಹತ್ತಿಕ್ಕುವಂತ ಕೆಲಸ ರಾಜಕಾರಣಿಗಳು ಮಾಡ್ತಾ ಬಂದಿದಾರೋ, ಈಗಾದ್ರೂ ಮಾಡಾಕತ್ತಾರೋ. ಬಟ್ ಇದು ಸ್ವಲ್ಪ ಮಟ್ಟಿಗೆ ಅಷ್ಟ, ಇನ್ನು ಮುಂದಿನ ದಿನಮಾನದೊಳಗ ಅದು ಅವ್ರ ಆಟ ನಡೆಯಂಗಿಲ್ಲ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಬದಲ ಅವ್ರ ಏನ್ ರಾಜಕಾರಣಿಗಳು ಮಾಡ್ತಾರೋ ಅದೆಲ್ಲ ಅದಕ್ಕೇನು ನಮ್ಮಲ್ಲಿ ಇಲ್ಲಿ ಏನ್ ಪ್ರಶ್ನೆ ಬರಂಗಿಲ್ಲ.
ನಾವು ಹೋಗಿ ಕುಂತೀವಿ ಅಲ್ಲಿ.
ಏನಪ್ಪಾ ಅಂತಂದ್ರ ಇವತ್ತೇನು ಶ್ರೀಗಳ ನೇತೃತ್ವದೊಳಗ ನಾವು ಇಡೀ ಕರ್ನಾಟಕದ ಏನು ಅಖಂಡ ಪಂಚಮಸಾಲಿ ಸಮಾಜದವ್ರು ನಾವು ಈ ಶ್ರೀಗಳ ಒಂದು ಮಾರ್ಗದ ನಮ್ಮ ಹೋರಾಟ ಆಗಲಿ ಅಥವಾ ನಮ್ಮ ಮುಂದಿನ ನಡೆ ಆಗಲಿ ಇರ್ತೈತೆ ಅನ್ನುವಂತ ಮಾತನ್ನ ಹೇಳ್ಬೋದು.
ಪಂಚಮಸಾಲಿ ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ,
ಜೈ ಜೈ ಪಂಚಮಸಾಲಿ, ಕೋಟಿ ಪಂಚಮಸಾಲಿ, ಕೋಟಿ ಪಂಚಮಸಾಲಿ,
ಪಂಚಮಸಾಲಿಗಳ ನಡೆಗೆ,
ವಿಧಾನಸಭಾ ಕಡೆಗೆ, ಸುವರ್ಣಸೌಧ ಕಡೆಗೆ,
ಪಂಚಮಸಾಲಿಗಳ ನಡೆಗೆ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಮೀಸಲಾತಿ ಸಿಗೋವರೆಗೆ ಹೋರಾಟ, ಮೀಸಲಾತಿ ಸಿಗೋವರೆಗೆ ಹೋರಾಟ.